ಆರ್ದ್ರ ಕಣ್ಣೀರು ಮತ್ತು ವಿನಾಶದ ನಕ್ಷತ್ರ. ಇದರ ದೇವತೆ ರುದ್ರ, ಶಿವನ ಉಗ್ರ ರೂಪ. ಜೀವನದ ಬಗ್ಗೆ ನಿರ್ದಿಷ್ಟ ನಂಬಿಕೆಗಳನ್ನು ಹೊಂದಿರೋ ಜನರು ಆರ್ದ್ರ ಸ್ಥಳೀಯರನ್ನು ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಿಲ್ಲ. ಇವರ ಸ್ವಭಾವ, ಮದುವೆ, ಹೊಂದಾಣಿಕೆ, ವೃತ್ತಿ, ವ್ಯಕ್ತಿತ್ವ ಇವುಗಳ ಕುರಿತಾದಂತಹ ವಿಡಿಯೋ ಇಂದಿನ ಎಪಿಸೋಡ್ನಲ್ಲಿ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಆರನೆಯ ನಕ್ಷತ್ರ ಆರ್ದ್ರ. ಸ್ತ್ರೀಲಿಂಗ ಆರ್ದ್ರ ನಕ್ಷತ್ರವನ್ನ ರಾಹು ನಿಯಂತ್ರಿಸುತ್ತದೆ. ಆದರೆ ರುದ್ರ ಬಿರುಗಾಳಿಗಳ ಅಧಿಪತಿ, ನಕ್ಷತ್ರದ ಹಿಂದೂ ದೇವತೆ. ಈ ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರು ರುದ್ರ ಮತ್ತು ಶಿವನ ವಿನಾಶಕಾರಿ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಜೊತೆಗೆ ಅವರು ತುಂಬಾ ಶೋಧಿಸುವ ಮತ್ತು ಕಠಿಣ ಕೆಲಸ ಮಾಡುವ ವ್ಯಕ್ತಿಗಳು. ಅವರು ತಮ್ಮ ಗುರಿಗಳ ಮೇಲೆ ತಮ್ಮ ಗಮನವನ್ನು ಕೇಂದ್ರೀಕರಿಸುತ್ತಾರೆ ಮತ್ತು ಗುರಿಗಳನ್ನು ಸಾಧಿಸಲು ಕೆಲಸ ಮಾಡುತ್ತಾರೆ. ಆರ್ದ್ರ ನಕ್ಷತ್ರವು ಸೂಕ್ಷ್ಮವಾದ ನಕ್ಷತ್ರವಾಗಿದ್ದು ಅದು ಸೂಕ್ಷ್ಮತೆ ಮತ್ತು ಭಾವನೆಗೆ ಸಂಬಂಧಿಸಿದೆ. ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರು ಸತ್ಯವಂತರು, ಕರುಣಾಮಯಿ ಮತ್ತು ಬಲವಾದ ಸಂವಹನವನ್ನ ಹೊಂದಿರುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಸ್ವಭಾವ ಮತ್ತು ವಿಶೇಷತೆಗಳನ್ನ ತಿಳ್ಕೊಳ್ಳೋಣ. ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿದ ಪುರುಷನು ಜವಾಬ್ದಾರಿಯುತ ವ್ಯಕ್ತಿಯಾಗಿರುತ್ತಾನೆ. ಯಾವುದೇ ಕಾರ್ಯವನ್ನ ಶೀಘ್ರದಲ್ಲಿಯೇ ಸಾಧಿಸುವ ಸಾಮಾನ್ಯ ಪ್ರವೃತ್ತಿಯನ್ನು ಅವರು ಹೊಂದಿದ್ದಾರೆ. ಆದಾಗ್ಯೂ ಅವರು ಜೀವನದಲ್ಲಿ ಹೆಚ್ಚಿನ ಹೊರೆ ಹೊಂದಲು ಬಯಸದಿದ್ದರೆ ಈ ಗುಣವನ್ನ ಮರೆ ಮಾಡುತ್ತಾರೆ ಅನ್ನೋದನ್ನ ತಿಳಿದುಕೊಳ್ಳಿ. ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿದ ಪುರುಷನನ್ನ ನಾವು ದಡ್ಡನಂತೆ ಭಾವಿಸುತ್ತೇವೆ. ಆದರೆ ಅವನು ಅಷ್ಟೇ ಅಲ್ಲ, ವಾಸ್ತವವಾಗಿ ಹಾಸ್ಯಮಯ ವ್ಯಕ್ತಿ. ಆದಾಗ್ಯೂ ಅವರ ತಮಾಷೆಯ ಭಾಗವನ್ನು ಹೊರತರಲು ಅವರು ಮೊದಲು ನಿಮ್ಮ ಸುತ್ತಲೂ ಆರಾಮದಾಯಕವಾಗಿರಬೇಕು. ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಅವರು ಸೌಹಾರ್ದಯುತವಾಗಿ ವರ್ತಿಸುತ್ತಾರೆ. ಆದರೆ ಅಪರೂಪದ ಸಂದರ್ಭಗಳಲ್ಲಿ ಅವರಿಗೆ ಉಪಕಾರ ಮಾಡೋ ಜನರಿಗೆ ಅವರು ಕೃತಜ್ಞರಾಗಿರುವುದಿಲ್ಲ. ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ತೀಕ್ಷ್ಣವಾದ ಸ್ಮರಣೆಯ ಗುಣವನ್ನು ಹೊಂದಿರುತ್ತಾನೆ. ಆದ್ದರಿಂದ ಈ ಜನರು ಬರವಣಿಗೆ, ಇಂಜಿನಿಯರಿಂಗ್ ಇತ್ಯಾದಿಗಳಂತಹ ಬಹಳಷ್ಟು ಚಿಂತನೆಯ ಅಗತ್ಯವಿರೋ ಕೆಲಸಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಆದರೆ ಈ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಸಾಮಾನ್ಯವಾಗಿ ಒಂದು ವೃತ್ತಿಗೆ ಅಂಟಿಕೊಳ್ಳುವುದಿಲ್ಲ. ಒಂದೇ ವೃತ್ತಿಗೆ ತಮ್ಮನ್ನು ಅರ್ಪಿಸಿಕೊಳ್ಳುವ ಮೊದಲು ಅವರು ಎಲ್ಲವನ್ನೂ ಪ್ರಯತ್ನಿಸಲು ಇಷ್ಟಪಡುತ್ತಾರೆ. ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ಮದುವೆಯನ್ನ ವಿಳಂಬಗೊಳಿಸಬಹುದು. ನೀವು ಹೊಂದಾಣಿಕೆಯ ಸಂಗಾತಿಯನ್ನು ಹುಡುಕಲು ಸಾಧ್ಯವಾಗದ ಕಾರಣ ಮದುವೆಯಲ್ಲಿ ವಿಳಂಬವಾಗಬಹುದು. ನಿಮಗೆ ಇಪ್ಪತ್ತೇಳು ವರ್ಷಕ್ಕಿಂತ ಮೊದಲು ನಡೆಯುವ ಯಾವುದೇ ಮದುವೆಯು ತೊಡಕುಗಳನ್ನು ತರುತ್ತದೆ. ಅದು ಪ್ರತ್ಯೇಕತೆಗೆ ಕಾರಣವಾಗಬಹುದು. ನೀವು ಯಶಸ್ವಿ ವೈವಾಹಿಕ ಜೀವನವನ್ನು ಹೊಂದಲು ಬಯಸಿದರೆ ನೀವು ಯಾರನ್ನ ಮದುವೆಯಾಗಲು ಬಯಸುತ್ತೀರಿ ಅನ್ನೋದನ್ನು ಆಯ್ಕೆ ಮಾಡಲು ನೀವು ಹೊರಡುವಾಗ ಹೊಂದಾಣಿಕೆಯು ಪ್ರಮುಖವಾಗಿರಬೇಕು. ಕೌಟುಂಬಿಕ ಜೀವನದಲ್ಲಿ ನಿಮ್ಮ ಒಡಹುಟ್ಟಿದವರಲ್ಲಿ ನೀವು ಹೆಚ್ಚು ಕಡೆಗಣಿಸಲ್ಪಟ್ಟಿರುವಿರಿ ಎಂದು ನೀವು ಭಾವಿಸಬಹುದು. ಆರೋಗ್ಯದ ದೃಷ್ಟಿಯಿಂದ ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ಮೂವತ್ನಾಲ್ಕು ವರ್ಷ ವಯಸ್ಸಿನ ನಂತರ ಕೆಲವು ಗುಣಪಡಿಸಲಾಗದ ಕಾಯಿಲೆಗಳಿಂದ ಬಾಧಿಸಲ್ಪಡಬಹುದು. ಆರಂಭಿಕ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದರಿಂದ ಯಾವುದೇ ಗಂಭೀರ ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತೆ. ಆಸ್ತಮಾ, ಒಣಕೆಮ್ಮು ಅಥವಾ ಶ್ರವಣ ದೋಷಕ್ಕೆ ಕಾರಣವಾಗುವ ಯಾವುದೇ ರೋಗ ಲಕ್ಷಣಗಳನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ಪಡೆದುಕೊಳ್ಳುವುದು ಉತ್ತಮ.
ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯು ಖರ್ಚು ಮಾಡುವ ಹುಚ್ಚು ಹೊಂದಿರುತ್ತಾರೆ ಮತ್ತು ದುಡ್ಡು ಇಲ್ಲದವರು ಕೆಟ್ಟದಾಗಿ ಇರಲು ಬಯಸುತ್ತದೆ. ಭೌತಿಕ ಸ್ನೇಹಿತರನ್ನ ಹೊಂದಿರೋ ಆರ್ದ್ರ ಮಹಿಳೆಯರಲ್ಲಿ ಸಾಮಾನ್ಯ ಪ್ರವೃತ್ತಿಯು ಹೆಚ್ಚು ಪ್ರಬಲವಾಗಿದೆ. ಸ್ನೇಹಿತರು ಮತ್ತು ಕುಟುಂಬದ ಸುತ್ತಮುತ್ತ ಇರುವಾಗ ಈ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಉತ್ತಮ ನಡತೆ ಮತ್ತು ಶಾಂತಿಯುತ ಸ್ವಭಾವವನ್ನು ಹೊಂದಿರುತ್ತಾರೆ. ಅವರು ತಮ್ಮ ಬುದ್ಧಿಶಕ್ತಿಯಿಂದ ನಿಮ್ಮ ಸ್ವಂತ ಆಟದಲ್ಲಿ ನಿಮ್ಮನ್ನು ಸೋಲಿಸುವಷ್ಟು ಬುದ್ಧಿವಂತರಾಗಿರುವುದರಿಂದ ಅವರು ವಾದಗಳು ಅಥವಾ ಜಗಳಗಳಲ್ಲಿ ಪಾಲ್ಗೊಳ್ಳಲು ಇಷ್ಟಪಡುವುದಿಲ್ಲ. ಇದಲ್ಲದೆ ಈ ಮಹಿಳೆಯರು ಗಮನವನ್ನು ಹುಡುಕುತ್ತಾರೆ. ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯು ತನ್ನ ಪತಿಯೊಂದಿಗೆ ಉತ್ತಮ ಹೊಂದಾಣಿಕೆಯನ್ನು ಹೊಂದಿರುತ್ತಾಳೆ, ಆದರೆ ತಡವಾಗಿ ಮದುವೆಯಾಗುತ್ತಾಳೆ. ಮದುವೆಗೆ ಮೊದಲು ಸಂಬಂಧಗಳೊಂದಿಗಿನ ನಿಮ್ಮ ಅನುಭವವನ್ನು ನಿಮ್ಮ ಡೈರಿಯಲ್ಲಿ ಬರೆಯಲು ನೀವು ಬಯಸುವುದಿಲ್ಲ. ಆದಾಗ್ಯೂ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಮೇಲೆ ಪ್ರೀತಿಯಲ್ಲಿ ಅದೃಷ್ಟವು ಉತ್ತಮವಾಗಿ ಬದಲಾಗುತ್ತದೆ. ನೀವು ಉತ್ತಮ ಪ್ರಣಯ ಸಂಗಾತಿ ಮತ್ತು ಉತ್ತಮ ಲೈಂಗಿಕ ಹೊಂದಾಣಿಕೆಯನ್ನು ಹೊಂದಿರುತ್ತೀರಿ. ಕುಟುಂಬ ಜೀವನದಲ್ಲಿ ನೀವು ನಿಮ್ಮ ತಾಯಿಯ ಕಡೆಗೆ ಮತ್ತು ನಂತರ ಅತ್ತೆಯ ಕಡೆಗೆ ಹೆಚ್ಚು ಎಳೆಯಲ್ಪಡುತ್ತೀರಿ. ಇವೆರಡೂ ನಿಮ್ಮ ಬದುಕಿಗೆ ನೆಮ್ಮದಿ ತರುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯು ಮುಟ್ಟಿನ ಸಮಸ್ಯೆಗಳಿಂದ ಬಳಲಬೇಕಾಗಬಹುದು. ಭವಿಷ್ಯದಲ್ಲಿ ಅಂತಹ ಯಾವುದೇ ತೊಡಕುಗಳನ್ನು ತಪ್ಪಿಸಲು ಆರಂಭದಲ್ಲಿಯೇ ಚಿಕಿತ್ಸೆ ಪಡೆದುಕೊಳ್ಳುವುದು ಉತ್ತಮ. ಈ ಹೆಂಗಸರು ಬೆಂಕಿಯ ಬಗ್ಗೆಯೂ ಜಾಗರೂಕರಾಗಿರಬೇಕು. ರಕ್ತಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುವ ಸಂಭವವೂ ಇದೆ. ಇನ್ನು ಆರ್ದ್ರ ನಕ್ಷತ್ರದಲ್ಲಿ ಹುಟ್ಟಿದ ಪಾದ ಒಂದರಲ್ಲಿ ಆರ್ದ್ರ ನಕ್ಷತ್ರದ ಮೊದಲ ಪಾದವು ಧನುರಾಶಿ ನವಾಂಶದಲ್ಲಿ ಬರುತ್ತದೆ. ಇದು ಗುರುವಿನ ಆಡಳಿತದಲ್ಲಿದೆ. ಈ ಪಾದದಲ್ಲಿ ಜನಿಸಿದವರು ತುಂಬಾ ಸಹಾಯಕರು. ಅವರು ತೀಕ್ಷ್ಣವಾದ ಮನಸ್ಸನ್ನು ಹೊಂದಿದ್ದಾರೆ ಮತ್ತು ತಮ್ಮ ಕೆಲಸದಲ್ಲಿ ಸ್ಥಿರವಾಗಿರುತ್ತಾರೆ. ಈ ನಕ್ಷತ್ರದ ಎರಡನೇ ಪಾದವು ಮಕರ ನವಾಂಶದಲ್ಲಿ ಬರುತ್ತದೆ ಮತ್ತು ಈ ರಾಶಿಯನ್ನ ಶನಿಯು ಆಳುತ್ತಾನೆ. ಈ ಪಾದದಲ್ಲಿ ಜನಿಸಿದವರು ತುಂಬಾ ಭೌತಿಕವಾದವರು, ಆದರೆ ಅವರಿಗೆ ಸಾಂಸಾರಿಕ ಲಾಭಗಳು ಬರುವುದು ಶನಿ ಮತ್ತು ಬುಧರು ಉತ್ತಮ ಸ್ಥಿತಿಯಲ್ಲಿದ್ದಾಗ ಮಾತ್ರ. ಆರ್ದ್ರ ನಕ್ಷತ್ರದ ಮೂರನೇ ಪಾದವು ಕುಂಭ ನವಾಂಶದಲ್ಲಿ ಬರುತ್ತದೆ ಮತ್ತು ಶನಿಯು ಆಳುತ್ತಾನೆ. ಈ ಪಾದದಲ್ಲಿ ಜನಿಸಿದ ಜನರು ಸೃಜನಶೀಲ ಕೌಶಲ್ಯ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಆರ್ದ್ರ ನಕ್ಷತ್ರದ ನಾಲ್ಕನೇ ಪಾದವು ಮೀನ ನವಾಂಶದಲ್ಲಿ ಬರುತ್ತದೆ.